ಅಲ್ಲಿಯ ಉಪಮುಖ್ಯಮಂತ್ರಿಗಳು ajit pawar ಅವರು ವಿಮಾನ ದುರಂತದಲ್ಲಿ ದುರ್ಮರಣ ಹೊಂದಿರುವಂಥದ್ದು ಬಹಳ ಆಘಾತಕಾರಿಯಾದಂಥ ಒಂದು ಸುದ್ದಿ. 8 ಬಾರಿ ಶಾಸಕರಾಗಿ, ಆ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಬೇರೆ ಬೇರೆ ಇಲಾಖೆಗಳನ್ನು ಕೂಡ ನಿರ್ವಹಿಸಿರ್ತಕ್ಕಂಥ ಒಬ್ಬ ಹಿರಿಯ ರಾಜಕಾರಣಿ ವಿಮಾನ ದುರಂತದಲ್ಲಿ ಇವತ್ತು ಇರುವಂಥದ್ದು ಬಹಳ ನೋವು ತರ್ತಕ್ಕಂಥ ಸಂಗತಿ. ಆ ನೋವನ್ನು ತಡಿತಕ್ಕಂಥ ಶಕ್ತಿ ಅವರ ಬೆಂಬಲಿಗರಿಗೆ ಆ ಭಗವಂತ ನೀಡಲಿ. ಅವರ ಕುಟುಂಬದ ಸದಸ್ಯರು ಕೂಡ ಆ ನೋವು ತಡೆಯಂತ ಶಕ್ತಿ ಆ ಭಗವಂತ ದಯಪಾಲಿಸ್ಲಿ ಅಂತೇಳಿ ನಾನು ಈ ಸಂದರ್ಭದ ಭಗವಂತನ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. It's a very big tragedy that has taken place in Maharashtra. Deputy Chief Minister Ajit Pawar has passed away in the plane crash. It's very unfortunate. Being a senior politician of Maharashtra, he was a 8-time MLA and a Deputy Chief Minister also. We pray God may his soul rest in peace. Yes, sir.
ಅತ್ಯಂತ ಹಿರಿಯ ನಾಯಕ, ಪ್ರಭಾವಿ ನಾಯಕ, ಉಪಮುಖ್ಯಮಂತ್ರಿ ajit pawar ಅವರು ಇಂದು ವಿಮಾನ ದುರಂತದಲ್ಲಿ ಅಸುನೀಗಿದ್ದಾರೆ. ajit pawar ಅವರು ಒಬ್ಬ ಕ್ರಿಯಾಶೀಲ ಸಹಕಾರಿ, ವೆಟರನ್ ಕೋಆಪರೇಟರ್. ajit pawar ನೀರಾವರಿ ಕ್ಷೇತ್ರದ ಮೂಲಕ ಬಾರಾಮತಿ ಮಾತ್ರವಲ್ಲ, ಒಟ್ಟು ಮಹಾರಾಷ್ಟ್ರದ ರೈತರ ಬದುಕಿನಲ್ಲಿ ಬದಲಾವಣೆ ತರೋದಕ್ಕೆ ಬಹುದೊಡ್ಡ ಪ್ರಯತ್ನ ಮಾಡಿರ್ತಕ್ಕಂಥ ನಾಯಕ. ಮಹಾರಾಷ್ಟ್ರ ರಾಜಕಾರಣದೊಳಗೆ ಕಳೆದ 10 ವರ್ಷದಿಂದ ajit pawar ಬಿಟ್ಟು ಏನೂ ಇಲ್ಲ ಅನ್ನುವಂಥ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಿ ಆ ಪ್ರಭಾವದಲ್ಲಿದ್ದಂಥ ajit pawar ನಮ್ಮ ಕನ್ನಡ ನಾಡಿನ ಜೊತೆಗೆ ಬಹಳಷ್ಟು ಸುಮಧುರ ಸಂಬಂಧಗಳನ್ನು ಹೊಂದಿದ್ರು. ಮಹಾರಾಷ್ಟ್ರದ ಉಸ್ತುವಾರಿಯಾಗಿ ನಾನು AICCಯ ಉಸ್ತುವಾರಿಯಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ 10 ಹಲವು ರಾಜಕೀಯ ಪ್ರಸಂಗಗಳಲ್ಲಿ ನಾವು ಅವರು ಸೇರಿದ್ವಿ. ಅಷ್ಟೇ ಅಲ್ಲ, ಅವರ ಆ ಸ್ನೇಹ ಇವತ್ತು ನಾನು ನೆನಪಿಸ್ಕೊಳ್ತೀನಿ. ಅವರಿಗೆ ಗೌರವಪೂರ್ಣವಾಗಿರ್ತಕ್ಕಂಥ ಶ್ರದ್ಧಾಂಜಲಿ ಸಲ್ಲಿಸ್ತೀನಿ. ಮಹಾರಾಷ್ಟ್ರದ ಅತ್ಯಂತ ಹಿರಿಯ ನಾಯಕ.
ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ajit pawar ಅವರು ಇವತ್ತು ಬೆಳಗ್ಗೆ ಮುಂಬೈದಿಂದ ಬಾರಾಮತಿಗೆ ಹೋದಂಥ ಸಂದರ್ಭದಲ್ಲಿ ಬಾರಾಮತಿ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡಿಂಗ್ ಆಗ್ತಕ್ಕಂಥ ಸಂದರ್ಭದಲ್ಲಿ ತಾಂತ್ರಿಕ ದೋಷದಿಂದ ವಿಮಾನ ಅಪಘಾತಕ್ಕೊಳಗಾಗಿ ಅವರಿವತ್ತು ಬೆಳಗ್ಗೆ ನಿಧನ ಆಗಿರ್ತಕ್ಕಂಥ ಸಂಗತಿಯನ್ನ ಕೇಳಿ ಬಹಳ ದೊಡ್ಡ ನಮಗೆಲ್ರಿಗೂ ಕೂಡ ಆಘಾತ ಆಗಿದೆ. ajit pawar ಅವರು ಬಹಳ ನಮ್ಮ ಜೊತೆಗೆ ಸಂಪರ್ಕವನ್ನು ಇಟ್ಕೊಂಡಿರ್ತಕ್ಕಂಥವ್ರು, ಸ್ನೇಹಜೀವಿಗಳು ಮತ್ತು ಕಾರ್ಯಚಟುವಟಿಕೆಯಲ್ಲಿ ಯಾವುದಾದ್ರೂ ಒಂದು ಕಾರ್ಯಗಳನ್ನು ತಗೊಂಡ್ರೆ ಅದನ್ನು ಅತ್ಯಂತ ಶ್ರದ್ಧೆಯಿಂದ ಮತ್ತು ಬದ್ಧತೆಯಿಂದ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಒಬ್ಬ ರಾಜಕಾರಣಿ. ವಿಶೇಷವಾಗಿ ನಾವು ಮಹಾರಾಷ್ಟ್ರಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಭೇಟಿಯಾಗಿ ಅದು ಭೀಮಾ ನದಿಗೆ ನೀರ್ ತಕ್ಕಂತಕ್ಕಂಥ ವಿಷಯ ಇರ್ಬೋದು, ಕೃಷ್ಣಾ ನದಿಗೆ ನೀರ್ ತಕ್ಕಂಥ ವಿಷಯ ಇರ್ಬೋದು. ಯಾವಾಗ ಯಾವಾಗ ನಮಗೆ ಬೇಸಿಗೆ ಕಾಲದಲ್ಲಿ ಕುಡಿ ನೀರಿಗೆ ಸಮಸ್ಯೆ ಆಗ್ತಾ ಇತ್ತು, ಅವಾಗ ಅವ್ರನ್ನ ಸಂಪರ್ಕವನ್ನು ಮಾಡ್ತಾ ಇದ್ದೀವಿ. ಅವರು ಬಹಳ ನಮ್ಮ ಜೊತೆಗೆ ಸ್ನೇಹಜೀವಿಯಾಗಿ ಅನೇಕ ಬಾರಿ ನಮಗೆ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ನೀರು
कार वाजली ती.
गार वाजली ती माणूस दिसेना होय.
हो.
ती काय काळायची
हो, मोठा ते काय ते ते काय ते बाहेर पायलट बिलट असेल ते. ते हात बाजूला
हा, ती काय ती
कसं झालंय मग?
यो माणूस कसा अहो, पाणीच नाही इथनं, पाणी तिथं खाली पोचना म्हणल्यावर.
पोचलं पाणी, ती काय फायरची गाडी आली ती.
काल ते पाणी बी नाही, पाणी.
खाली गेलं असतं ना ती.
50 येते.
MIDC दोन चार गाड्या.